ಸ್ನೇಹಿತರೆ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇದೀಗ ಬಿಗ್ ಬಾಸ್ ಮನೆಯಲ್ಲಿ ಕಿಚ್ಚ ಸುದೀಪ್ ವೀಕೆಂಡ್ ಶೋಗೆ ಎಂಟ್ರಿ ಕೊಡ್ತಿದ್ದಂತೆ ಅಭಿಮಾನಿಗಳೆಲ್ಲ ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ. ಏಕೆಂದರೆ ಕಳೆದ ಬಾರಿ ಬಿಗ್ ಬಾಸ್ ವೀಕೆಂಡ್ ಶೋಗೆ ಕಿಚ್ಚ ಸುದೀಪ್ ಗೈರಾಗಿದ್ದರು. ಸೊ ಈ ಬಾರಿ ಸ್ಪೆಷಲ್ ಲುಕ್ನಲ್ಲಿ ಎಂಟ್ರಿ ಕೊಡ್ತಿದ್ದಂತೆ ಭಾಳ ಸಂತೋಷವನ್ನು ವ್ಯಕ್ತಪಡಿಸಿದರು ವೀಕ್ಷಕರೇ. ಸೊ ಗಿಲ್ಲಿ ನಟನ ಬಗ್ಗೆ ಬರ್ತಿದ್ದಂತೆ ಬಹಳ ಹೊಗಳಿಕೆಯನ್ನು ಮಾತನಾಡಿದ್ದಾರೆ. ಏಕೆಂದರೆ ಕ್ಯಾಪ್ಟನ್ಸಿ ಪಟ್ಟವನ್ನು ಅಲಂಕರಿಸಿದಂಥ ಗಿಲ್ಲಿ ನಟನ ಬಗ್ಗೆ ಬಹಳ ಪ್ರಶಂಸೆಗಳು ಕೂಡ ಸಿಗ್ತಾ ಇದೆ. ಸದ್ಯ ಗಿಲ್ಲಿ ನಟನಿಗೆ ಕಳೆದ ಕ್ಯಾಪ್ಟನ್ಸಿಯಲ್ಲಿ ಬರೋಬ್ಬರಿ 1 ಕೋಟಿ 60 ಲಕ್ಷ ವೋಟ್ಗಳನ್ನು ಪಡೆದುಕೊಂಡಿದ್ದಾರೆ. ಸೊ ಇದನ್ನು ಸ್ಕ್ರೀನ್ನಲ್ಲೇ ತೋರಿಸಿರುವಂಥದ್ದು ಕಿಚ್ಚ ಸುದೀಪ್. ಭಾಳ ಖುಷಿಯಾದ ವಿಚಾರ. ಗಿಲ್ಲಿ ನಟನಿಗೆ ಅದೆಷ್ಟೋ ಮಂದಿ ಸಪೋರ್ಟ್ ಕೂಡ ಮಾಡ್ತಾ ಇದ್ದಾರೆ, ವೋಟ್ ಕೂಡ ಮಾಡ್ತಾ ಇದ್ದಾರೆ. ಆದರೆ 1 ಕೋಟಿ 60 ಲಕ್ಷ ಜನ ಬರೀ ಕ್ಯಾಪ್ಟನ್ಸಿ ಪಟ್ಟಕ್ಕಾಗಿ ಇವತ್ತು ವೋಟ್ ಮಾಡಿ ಸಪೋರ್ಟ್ ಮಾಡಿದ್ದಾರೆ, ನಾಮಿನೇಷನ್ನಿಂದ ಬಚಾವಾಗಿದ್ದಾರೆ ಅಂದರೆ ಬಹಳ ನಂಬಲಾಗದಂತಹ ವಿಚಾರ. ಯಾಕೆಂದರೆ ಇಷ್ಟೊಂದು ಸಪೋರ್ಟ್ ಗಿಲ್ಲಿ ನಟನಿಗೆ ಮಾಡ್ತಾ ಇದ್ದಾರೆ ಅಂದರೆ ಖುಷಿಯ ವಿಚಾರ. ಇದರ ಬಗ್ಗೆ ಅಭಿಮಾನಿಗಳು ಕೂಡ ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಆದರೂ ಕೂಡ ಗಿಲ್ಲಿ ನಟನ ಬಗ್ಗೆ ಎಲ್ಲರೂ ಕೂಡ ಒಳ್ಳೆಯ ಅಭಿಪ್ರಾಯವನ್ನು ಇಟ್ಕೊಂಡಿದ್ದಾರೆ. ಯಾಕೆಂದರೆ ಗಿಲ್ಲಿ ನಟ ಮೊದಲಿನಿಂದಲೂ ಹಾಗೆ ಇದ್ದಾರೆ. ಹಾಗಾಗಿ ಯಾವುದೇ ಒಂದು ವ್ಯಕ್ತಿಯನ್ನು ನೋಯಿಸುವಂತಹ ಕೆಲಸವನ್ನು ಮಾಡಿಲ್ಲ. ಎಲ್ಲರೂ ಕೂಡ ಕಿತ್ತಾಡಿಕೊಂಡು, ರೇಗಾಡಿಕೊಂಡು, ಕೂಗಾಡ್ಕೊಂಡು, ಎಲ್ಲರಿಗೂ ಬೈದಾಡ್ಕೊಂಡಿರ್ತಾರೆ. ಗಿಲ್ಲಿ ನಟ ಎಲ್ಲರಿಗೂ ಪ್ರಶಂಸೆಯಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ಗಿಲ್ಲಿ ನಟನನ್ನು ಕಿಚ್ಚ ಸುದೀಪ್ ಇವತ್ತು ಕ್ಯಾಪ್ಟನ್ಸಿ ಪಟ್ಟಕ ಅನ್ನ ಅಲಂಕರಿಸಿ ಯಾವ ರೀತಿ ನಡೆಸಿಕೊಟ್ಟಿದ್ದಾರೆ ಎಲ್ಲವನ್ನ ವೀಕ್ಷಣೆ ಮಾಡಿ ಬಹಳ ಒಂದು ಖುಷಿಯಾದ ವಿಚಾರವನ್ನು ಹೇಳಿ ಕಿಚ್ಚನ ಚಪ್ಪಾಳೆಯನ್ನು ಕೂಡ ಪಡೆದುಕೊಂಡು ಒಳ್ಳೆಯ ಪ್ರಶಂಸೆ ಹಾಗೂ ಗಿಲ್ಲಿ ನಟನಿಗೆ ದುಬಾರಿ ಬೆಲೆಯ ಗಿಫ್ಟ್ ಕೂಡ ಕಿಚ್ಚ ಸುದೀಪ್ ಕೊಟ್ಟಿದ್ದಾರೆ. ಇವೆಲ್ಲವನ್ನು ನೋಡಿದರೆ ಅಭಿಮಾನಿಗಳು ಮೊದಲೇ ನಿರ್ಧಾರ ಮಾಡಿಬಿಟ್ಟಿದ್ದಾರೆ, ಗಿಲ್ಲಿ ನಟ ಈ ಬಾರಿ ಬಿಗ್ ಬಾಸ್ ವಿನ್ನರ್ ಆಗ್ತಾರೆ ಅಂತ. ಅಸಲಿಗೆ ಜನ ಕೂಡ ಎಲ್ಲರ ದೇವರ ಬಳಿ ಮೊರೆ ಹೋಗಿ ಪ್ರಸಾದವನ್ನು ಸ್ವೀಕರಿಸ್ತಾ ಇದ್ದಾರೆ. ಎಲ್ಲ ಕೂಡ ಗಿಲ್ಲಿ ನಟ ಗೆಲ್ತಾರೆ ಅನ್ನೋದು ಭಾಳ ನಿಶ್ಚಯವನ್ನು, ಆಶ್ಚರ್ಯವನ್ನು ಉಂಟು ಮಾಡಿದೆ. ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ನಟನ ಬಗ್ಗೆ ಇಷ್ಟೊಂದು ಕಾಮಿಡಿಯಾಗಿರುವಂತಹ ಎಲ್ಲರೂ ಕೂಡ ಖುಷಿಯನ್ನು ವ್ಯಕ್ತಪಡಿಸೋದ್ರಲ್ಲಿ ಎರಡು ಮಾತಿಲ್ಲ. ಗಿಲ್ಲಿ ನಟನನ್ನು ನೋಡಲಿಕ್ಕೆ ಅದೆಷ್ಟೋ ಮಂದಿ ಟಿವಿ ಬಳಿ ಕೂರ್ತಿರ್ತಾರೆ ವೀಕ್ಷಕರೇ. ಸದ್ಯ ಇವತ್ತು ಕಿಚ್ಚ ಸುದೀಪ ಗಿಲ್ಲಿ ನಟನನ್ನು ಹೊಗಳಿ ಪ್ರಶಂಸೆ ನೀಡಿ ಗೌರವವಾಗಿ ಒಂದು ಮಾತನಾಡಿಸಿ ಖುಷಿಯನ್ನು ಕಾಮಿಡಿಯಲ್ಲೇ ಎಲ್ಲವನ್ನ ಮಾಡಿ ಇವತ್ತು ಒಂದು ವೀಕ್ಷಕರಿಗೆ ಖುಷಿಯಾದ ವಿಚಾರವನ್ನು ಹಂಚಿಕೊಟ್ಟಿದ್ದಾರೆ. ಸೊ ಗಿಲ್ಲಿ ನಟ ಇವತ್ತು ಬರೋಬ್ಬರಿ 1 ಕೋಟಿ 60 ಲಕ್ಷ ಓಟನ್ನು ಪಡ್ಕೊಂಡಿರೋದು ಸುಲಭದ ಮಾತಲ್ಲ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಇರೋಣ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.